ಇಲ್ಲ, ಅವರು ಶಿವಮೊಗ್ಗದವರೇ ಅನ್ನೋ ಒಂದು ಹೆಮ್ಮೆ ಮತ್ತು ಅವ್ರ ಖುಷಿ ಅದು ಇದಾಗಿತ್ತು. ಆದರೆ ಅದು ನನಗೆ ನಾನು ಎಕ್ಸ್ಪೆಕ್ಟ್ ಮಾಡಿದ್ದಿಲ್ಲ ಸರ್. ನಾನು ಶಿವಮೊಗ್ಗದವರೇ ಒಬ್ಬರು ಸಿಗ್ತಾರೆ ಅನ್ನೋ ಥರ ಎಕ್ಸ್ಪೆಕ್ಟೇ ಮಾಡಿದ್ದಿಲ್ಲ.
ಇದು ಈ ಮಾರ್ಕೆಟ್ ಇದೆಯಲ್ಲ, ಕರ್ನಾಟಕದ ಮಾರ್ಕೆಟ್ ಊಟ, ಬೇರೆ ಭಾಷೆಯ ಸಿನಿಮಾಗಳಿಗೆ ಇದು ಉಪ್ಪಿನಕಾಯಿ.
ತುಂಬ ಅನುಕೂಲ ಆಗುತ್ತೆ ಅನ್ಸುತ್ತೆ. ಅಂದರೆ ಎಲ್ಲ ಸಿನಿಮಾಗಳು ಜನಗಳಿಗೆ ತಲುಪಿಸೋ ಥರ, ಅಂದರೆ ಅಟ್ಲೀಸ್ಟ್ ಅವ್ರು ಬರಲಿ ಬಿಡಲಿ, ಒಂದು ವಾರ ಎರಡು ವಾರ ಅವ್ರ ತನಕ ನಾವು ಹೋಗಿದ್ದೀವಿ. ಅದಾದಮೇಲೆ ಬೇಕಾದ್ರೆ ಅವ್ರ ಆಯ್ಕೆ ಆಗಲಿ ಅದನ್ನು, ಅಂದರೆ ಯಾವ ಸಿನಿಮಾ ನೋಡಬೇಕು ಈ ವಾರ, ಯಾವ ಸಿನಿಮಾ ಬಿಡಬೇಕು ಅನ್ನೋದು.
ಅವರು ಸಿನಿಮಾ ಗೊತ್ತಿಲ್ಲದೆ ಇರ್ಬೋದು, ಸಿನಿಮಾ ಜಗತ್ತು ಗೊತ್ತಿಲ್ಲದೆ ಇರ್ಬೋದು, ಗಾಂಧಿನಗರ ಗೊತ್ತಿಲ್ಲ, ಆದರೆ ಸಿನಿಮಾ ಏನು ಅಂತ ಗೊತ್ತಿದೆ ಅಂತ ಆಯ್ತು ಅವರಿಗೆ.
ಹಾಂ, ಗೊತ್ತಿಲ್ಲ. ಹೌದು ಹೌದು.
ನಿಮ್ಮ ಸಿನಿಮಾದಲ್ಲಿ rangayana raghu ಅಂಥವರು, ದೇಶಪಾಂಡೆ ಅಂಥವರು, ಎಲ್ಲ ಪಾತ್ರಗಳು ತುಂಬ ಚೆನ್ನಾಗಿ ಮಾಡಿದ್ದಾವೆ.
ಹೌದು ಹೌದು ಹೌದು
ಮುಖ್ಯವಾಗಿ ಇವರು ಈಗ ಕನ್ನಡ ಇಂಡಸ್ಟ್ರಿಯಲ್ಲಿ ಈ ಥರದ ಪಾತ್ರಗಳಲ್ಲಿ ಒಂದು ರೀತಿಯ ಹೀರೋ ಅನ್ನುವ ಲೆವೆಲ್ಗೆ ಇದ್ದಾರೆ.
ಹೌದು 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 ಹೌದು.
ನೀವು ಹೊಸಬರು, ಅವರೊಟ್ಟಿಗೆ ಕೆಲಸ ಮಾಡಿದ್ದೀರಿ, ಒಬ್ಬ ನಿರ್ಮಾಪಕರಾಗಿ ಬಹುಶಃ ಒಡನಾಟ ಮಾಡಿದ್ದೀರಿ, ಅದರ ಕ್ಷಣಗಳೆಲ್ಲ ಹೇಗೆ?
ನಿಜಕ್ಕೂ ರೋಮಾಂಚನ ಆಗುತ್ತೆ ಸರ್. ಅದು ಎಸ್ಪೆಷಲಿ ನಮ್ಮದು ಕ್ಲೈಮ್ಯಾಕ್ಸ್ ಶೂಟಿಂಗ್ ಇದೆಯಲ್ಲ, ಇವರು ಕ್ಲೈಮ್ಯಾಕ್ಸ್ ಕತೆ ಹೇಳುವಾಗ ನನಗೆ ತುಂಬ ಇದನ್ನು ಹೆಂಗೆ ಶೂಟ್ ಮಾಡ್ತಾರೆ, ಇದು ಯಾವ ಥರ ಬರುತ್ತೆ ಅಂತ ನನಗೆ ಅದನ್ನು ವಿಜುವಲೈಸ್ ಮಾಡ್ಕೊಳ್ಳೋದು ತುಂಬ ಕಷ್ಟ ಆಗ್ತಾಯಿತ್ತು.
ಹ್ಞೂ
ಹಾಗಾಗಿ ಕ್ಲೈಮ್ಯಾಕ್ಸ್ ಶೂಟ್ ಅಂತೂ ನಾನು ತಪ್ಪಿಸಲೇ ಇಲ್ಲ, ಫುಲ್ ನೋಡಿದೆ.
ಹ್ಞೂ
ಇವರು ಹೇಳ್ತಾ ಇದ್ರೆ ಅವ್ರು ಅದನ್ನು ಆ್ಯಕ್ಟ್ ಮಾಡ್ತಾಯಿದ್ರು, ಅದನ್ನು ಇನ್ನೊಂದು ಸ್ವಲ್ಪ ಇಂಪ್ರೂವೈಸ್ ಮಾಡ್ತಾಯಿದ್ರು. ಅವರಿಬ್ಬರು ಜೋಡಿ ಇದೆಯಲ್ಲ, ಅದು ನಿಜಕ್ಕೂ ಹೌದು ಹೌದು ಹೌದು.
ಗೊತ್ತಾಯಿತು, ಅದೊಂದು ಬೆಸ್ಟ್ ಜುಗಲ್ಬಂದಿ ಅದು.
ನಾನು ತುಂಬ ಅವಾಗಲೇ ನಾನು ತುಂಬ ಎಕ್ಸೈಟ್ ಆಗಿದ್ದೆ, ಇಲ್ಲ ನಾವು ಗೆದ್ವಿ ಅಂತ ನನಗೆ ಅನಿಸಿತ್ತು, ಶೂಟಿಂಗ್ ಟೈಮಲ್ಲೇ ಅನಿಸಿತ್ತು. ಆಮೇಲೆ ನನಗೆ ಇನ್ನೊಂದು ಸಮಾಧಾನ, ಒಂದು ಲೈಫ್ ಟೈಮ್ ಒಂದು ಫುಲ್ಫಿಲ್ಮೆಂಟ್ ಏನಿರುತ್ತೆ ಈ ಸಿನಿಮಾದ ಮೂಲಕ ಅಂದರೆ, ಸಂದೀಪ್ ಇರ್ಬೋದು, ವಿನಯ್ ಇರ್ಬೋದು, ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಮಯೂರ್ ಇರ್ಬೋದು, ಶ್ರೀಹರ್ಷ ಇರ್ಬೋದು, ನಿಧಿ ಇರ್ಬೋದು, ಇವರಿಗೆಲ್ಲ ತುಂಬ ದೊಡ್ಡ ಫ್ಯೂಚರ್ ಇದೆ.
ಮಯೂರ್
ಯಾವುದೋ ಒಂದು ನೆಕ್ಸ್ಟ್ ಲೆವೆಲ್ಗೆ ಹೋಗ್ತಾರೆ ಲೈಫಲ್ಲಿ. ನಾನೊಬ್ಬ ನಿರ್ಮಾಪಕ ಆಗಿ ಏನೋ ದೊಡ್ಡ ಅಚೀವ್ಮೆಂಟ್ ಮಾಡ್ತೀನೋ ಬಿಡ್ತೀನೋ ಗೊತ್ತಿಲ್ಲ, ಅದು ಹೇಳೋಕ್ಕಾಗಲ್ಲ. ಬಟ್ ಇವರೆಲ್ಲ ಇವರಿಗಿರೋ ಟ್ಯಾಲೆಂಟ್ ಮತ್ತು ಆ ಡೆಡಿಕೇಶನ್ ಅದನ್ನೆಲ್ಲ ಗಮನಿಸಿದಾಗ ಖಂಡಿತ ನೆಕ್ಸ್ಟ್ ಲೆವೆಲ್ಗೆ ಹೋಗ್ತಾರೆ. ಆವಾಗ ಒಂದು ಸಂತೋಷ, ಏ ನಮ್ಮ ಹುಡುಗಲ್ಲಿ ನಾನು ಫಸ್ಟ್ ಸಿನಿಮಾ, ನನ್ನ ಸಿನಿಮಾದಲ್ಲಿ ಕೆಲಸ ಮಾಡಿದವ್ರು ಇವರೆಲ್ಲ ಅಂತ ಹೇಳ್ಕೊಬೋದಲ್ಲ.
ನಿಮ್ಮ ಮನೆಯವರು, ಮನೆ ಎಲ್ಲ ಕುಟುಂಬ ಎಲ್ಲ ನೋಡ್ತಾರೆ ಸಿನಿಮಾ?
ಎಲ್ಲರೂ ನೋಡಿದರು, ಎಲ್ಲ ನೋಡಿದರು. ಇಲ್ಲ, ನನ್ನ ಇಡೀ ನಮ್ಮ ಫ್ಯಾಮಿಲಿಯಲ್ಲೂ ನನಗೊಂಥರ ನನ್ನ ಗೌರವ ಜಾಸ್ತಿ ಆಗಿದೆ. ಅಂದರೆ ಇಷ್ಟೊಳ್ಳೆ ಸಿನಿಮಾ ಮಾಡಿದ್ದೀವಿ, ಏ ನಮ್ಮ ಹುಡುಗ ಮಾಡಿದ್ದಾನೆ ಅಂತ.
ತುಂಬ ಮೆಚ್ಕೊಂಡಿದ್ದಾರೆ ಎಲ್ಲರೂ.
ಶಿವಮೊಗ್ಗದಲ್ಲಿ ಹೇಗೆ ರನ್ ಆಯಿತು?
ಶಿವಮೊಗ್ಗದಲ್ಲಿ ಸರ್ ತುಂಬ ಆಶ್ಚರ್ಯ ಆಗುತ್ತೆ. ಅಂದರೆ ಅಷ್ಟು ಸಿನಿಮಾ ನೋಡುವ ಸಂಖ್ಯೆ ಕಡಿಮೆ ಅಲ್ಲಿ. 25 ದಿವಸ ಶಿವಮೊಗ್ಗದಲ್ಲೂ ರನ್ ಆಯಿತು. ಈಗ ಮೊನ್ನೆ ಗುರುವಾರದವರೆಗೂ ಇತ್ತು. ಬಟ್ ಮುಂದಿನ ವಾರದಿಂದ ಮತ್ತೆ ಶೋ ಸಿಗುತ್ತೆ ನಮಗೆ. ಅವರು ಅದನ್ನು ಹೇಳಿದರು ನನಗೆ ಥಿಯೇಟ್ರ್ ಅವರು. ಶುಕ್ರವಾರ ಒಂದು ಸ್ವಲ್ಪ ತುಂಬ ರಶ್ ಇದೆ, ಹೊಸ ಸಿನಿಮಾಗಳಿಗೆ ಅವಕಾಶ ಮಾಡಿಕೊಡ್ಲೇಬೇಕು, ಹಾಗಾಗಿ ಒಂದು ದಿವಸ 2 ದಿವಸ ಬಿಟ್ಟು ಮತ್ತೆ ಶೋ ಕೊಡ್ತೀವಿ ಅಂದಿದ್ದಾರೆ. ಶಿವಮೊಗ್ಗದ ಜನ ತುಂಬ ಆತ್ಮೀಯತೆಯಿಂದ ನಮ್ಮನ್ನು ಸ್ವಾಗತಿಸಿದ್ದಾರೆ. ನಾನೆಷ್ಟು ಎಕ್ಸೈಟ್ಮೆಂಟಲ್ಲಿದ್ದೀನೋ, ನಾನು ಅಂದರೆ ನಮ್ಮ ಇಡೀ ಟೀಮ್ ಶಿವಮೊಗ್ಗದವರೇ ತುಂಬ ಜನ ಇದ್ದೀವಿ, ಇಡೀ ಊರು ಆ ಎಕ್ಸೈಟ್ಮೆಂಟಲ್ಲಿದೆ. ನಮ್ಮ ಹುಡುಗರು ಈ ಥರ ಸಿನಿಮಾ ಮಾಡಿದ್ದಾರೆ, ಇಷ್ಟು ಒಳ್ಳೆ ಸಿನಿಮಾ ಮಾಡಿದ್ದಾರೆ ಅಂತ ಸಪೋರ್ಟ್ ಮಾಡಿದ್ದಾರೆ, ಅವರವರೇ ಮಾತಾಡ್ಕೊಂಡಿದ್ದಾರೆ. ಅವರವರೇ ಫಸ್ಟ್ ಒಂದು ವೀಕ್ 2 ವೀಕ್ ಹೌಸ್ಫುಲ್ ಎಲ್ಲ ಶೋನು. ಅದಕ್ಕೆ ಸರಿಯಾಗಿ ಶೋಗಳನ್ನು ಕೂಡ ಕೊಟ್ಟರು ಭಾರತ್ ಸಿನಿಮಾಸ್ ಅವರು. ತುಂಬ ಸಂತೋಷ ಇದೆ ಸರ್, ಒಂದು ಆತ್ಮಸಂತೃಪ್ತಿ ಇದೆ.
ಇದೇ ತಂಡ ಮತ್ತೆ ಮುಂದುವರಿಯುವ?
ಇಲ್ಲ, ನಮ್ಮ ತಂಡ ಆ್ಯಕ್ಚುಲಿ ನನ್ನ ಶುರುವಿಂದ ಇದೆ ಸರ್. ಇದು 2015ರಿಂದ ಸೇಮ್ ತಂಡ ಇರೋದು.
ಹಾಂ,
ಈಗ ಶಶಾಂಕ್ ಅಂತ ಏನು ಹೇಳಿದ್ರು ಸರ್ ಪರಿಚಯ ಆಗಿದೆ, ಅವನು ನನ್ನ ಶಾರ್ಟ್ ಫಿಲಮಲ್ಲಿ ನಟಿಸ್ತಿದ್ದ, ಅವನೊಬ್ಬ ಒಳ್ಳೆ ಟೆಕ್ನಿಷಿಯನ್. ಸೊ ಈ ತಂಡ 2015-16ರಿಂದ ನಾವು ಒಟ್ಟಿಗೆ ಇರೋದು. ಈಗ DOP Vishwajit, ಅವನ ಮೊದಲನೇ ಸಿನಿಮಾ, ನನ್ನ ಮೊದಲನೇ ಸಿನಿಮಾ ಒಂದೇ. ಅವನೊಂದು 4 ಸಿನಿಮಾ, 6-7 ಸಿನಿಮಾ DOP ಆಗಿ ಮಾಡಿದ್ದ. ಸೊ ಅಂದರೆ ಈ ತಂಡ ಅನ್ನೋದಕ್ಕಿಂತ ಕಂಪ್ಲೀಟ್ಲಿ ಡೇ ಒನ್ನಿಂದ ಫ್ಯಾಮಿಲಿ. ಅಂದರೆ ಅವರು ಬೇರೆ ಯಾವುದೇ ಸಿನಿಮಾಗಳು ಮಾಡ್ಕೊಳ್ತಾ ಇರ್ಬೋದು, ಅದ್ರದ್ದೆಲ್ಲ ಚರ್ಚೆ ನಮ್ಮ ಹತ್ರ ನಡೀತಾ ಇರುತ್ತೆ. ಬಟ್ ನಮ್ಮದೊಂದು ಸಿನಿಮಾ ಆಗ್ತಿದೆ ಅಂತ ಬಂದಾಗ ಎಲ್ಲ ಒಟ್ಟುಗೂಡ್ತೀವಿ. ಸೊ ಈ ತಂಡ ಏನು ಬೇರೆ ಆಗಲ್ಲ ಸರ್, ಅಂದರೆ ಪಾತ್ರಗಳು ಬೇರೆ ಆಗ್ಬೋದು, ಮತ್ತು ಆಮೇಲೆ ನಟರು ಬೇರೆ ಆಗ್ಬೋದು ಬಿಟ್ಟರೆ ಅಂದರೆ ಬ್ಯಾಕ್ಗ್ರೌಂಡ್ ಏನು ಒಂದು ತಂಡ ಇರುತ್ತೆ.
ಬಹುಶಃ ನಿರ್ಮಾಪಕರು ನಿಮ್ಮ ತಂಡಕ್ಕೆ ಸೇರ್ಕೊಂಡಿದ್ದಾರೆ ಅಂತ ಅನ್ಸುತ್ತೆ.
ಹೌದು ಹೌದು. ಇಲ್ಲ, ಅವರು ಶಿವಮೊಗ್ಗದವರೇ ಅನ್ನೋ ಒಂದು ಹೆಮ್ಮೆ ಮತ್ತು ಅವ್ರ ಖುಷಿ ಅದು ಇದಾಗಿತ್ತು. ಆದರೆ ಅದು ನನಗೆ ನಾನು ಎಕ್ಸ್ಪೆಕ್ಟ್ ಮಾಡಿದ್ದಿಲ್ಲ ಸರ್, ನಾನು ಶಿವಮೊಗ್ಗದವರೇ ಒಬ್ಬರು ಸಿಗ್ತಾರೆ ಅನ್ನೋ ಥರ ಎಕ್ಸ್ಪೆಕ್ಟೇ ಮಾಡಿದ್ದಿಲ್ಲ. ಇನ್ನೊಂದು ಹೇಳಬೇಕು ಅಂದರೆ ನನಗೆ ಆ್ಯಕ್ಚುಲಿ ನನ್ನ ಈ ಪ್ರೊಡ್ಯೂಸರ್ ಹುಡುಕಾಟದಲ್ಲಿ ನನಗೆ ಸಿಕ್ಕ 35ನೇ ಪ್ರೊಡ್ಯೂಸರ್ ಸರ್ ಇವರು.
ಓಹೋ,
ಅಂದರೆ ಅದಕ್ಕೆ ಅಂದರೆ ಈ ಕಥೆನ ಒಪ್ಕೊಳ್ಳೋದಕ್ಕೆ ಒಂದು ಹೇಳಿದ್ನಲ್ಲ ಸರ್, ಲಾಸ್ಟ್ ಟೈಮ್ ಬಂದಾಗ ನಾನು ನಿಮ್ಗೆ ಹೇಳಿದೆ, ಇದಕ್ಕೂ ಒಂದು ಭಾಳ ಬೇರೆ ಥರದ ಒಂದು ದಮ್ ಬೇಕು, ಮತ್ತು ಬೇರೆ ಒಂದು ಹಿನ್ನೆಲೆ ಬೇಕು, ಮತ್ತು ಅದನ್ನು ಗ್ರಹಿಸಬೇಕು.
ಹೌದು ಹೌದು.
ನಾನು ಇದೇ ಕತೆ ಮಾಡ್ತೀನಿ ಅಂತಲ್ಲ, ಬಟ್ ಈ ಕತೆನ ಹೇಳಿದಾಗ ಅಟ್ಲೀಸ್ಟ್ ಅಂದರೆ ಇವ್ರ ಹತ್ರ ನಾನು ಹೇಳ್ಬೋದು ಅಂತ ಅನಿಸ್ತಲ್ಲ ಸರ್, ಇವ್ರ ಬಗ್ಗೆ ಗೊತ್ತಾದಾಗ. ಬಟ್ ಅವಾಗ ಅದನ್ನು ಒಪ್ಕೊಂಡು ಅದನ್ನು ಮಾಡ್ಬೋದು ಅನ್ನೋ ಒಂದು ಚೈತನ್ಯ ಕೊಟ್ರಲ್ಲ, ಅದು ಆ್ಯಕ್ಚುಲಿ ಭಾಳ.
ಅಲ್ಲ, ಗ್ರಹಿಸಬೇಕು ಅನ್ನೋದು ಸರಿಯಾದ ಶಬ್ದ.
ಹೌದೌದು,
ಒಬ್ಬ ನಿರ್ಮಾಪಕ ಅದನ್ನು ಗ್ರಹಿಕೆಗೆ ತೆಗೆದುಕೊಂಡ ಅಂತಾದರೆ ಇದನ್ನು ಮಾಡ್ಬೋದು, ಇಲ್ಲದೇ ಇದ್ರೆ ಮಾಡಲಿಕ್ಕಾಗಲ್ಲ.
ಗ್ರಹಿಕೆ. ಹೌದು ಹೌದು, ಮಾಡಲಿಕ್ಕಾಗಲ್ಲ.
ಹೌದು,
ಫಸ್ಟ್ ಕತೆ ಹೇಳಿದಾಗ ಸರ್ ಹೇಳಿದ್ದದೆ, ನೀವು ಹೆಂಗೆ ಹೇಳಿದ್ರಲ್ಲ ಹಂಗೆ ವಿಜುವಲಾಗಿ ಬಂತು ಅಂದರೆ ತುಂಬ ಚೆನ್ನಾಗಿರುತ್ತೆ ಅಂತ. ಅವರು ಕಂಪ್ಲೀಟ್ ಸಿನಿಮಾ ನೋಡಿದ್ಮೇಲೆ ಸರ್ ಹೇಳಿದ್ದು, ಇಲ್ಲ ಅದ್ರದ್ದು ಹತ್ಪಟ್ಟು ಬಂದ್ಬಿಟ್ಟಿದೆಯಲ್ಲ ಇದು ಅನ್ನೋ ಥರ.
ಯಾಕಂದರೆ ಅವರು ಸಿನಿಮಾ ಗೊತ್ತಿಲ್ಲದೆ ಇರ್ಬೋದು, ಸಿನಿಮಾ ಜಗತ್ತು ಗೊತ್ತಿಲ್ಲದೆ ಇರ್ಬೋದು, ಗಾಂಧಿನಗರ ಗೊತ್ತಿಲ್ಲ, ಆದರೆ ಸಿನಿಮಾ ಏನು ಅಂತ ಗೊತ್ತಿದೆ ಅಂತ ಆಯ್ತು ಅವರಿಗೆ.
ಹಾಂ ಹಾಂ, ಗೊತ್ತಿಲ್ಲ. ಹೌದು ಹೌದು.
ಯಾಕಂದರೆ ಗಾಂಧಿನಗರದಲ್ಲಿ ಇದೇ ಸಮಸ್ಯೆ.
ಹ್ಞೂ
ಅವರು ಹೇಳುವಾಗ ಅದ್ಭುತವಾಗಿ ಹೇಳ್ತಾರೆ, ಆ ಸಿನಿಮಾ ಮಾಡುವಾಗ ಆಗೋ ಸಮಸ್ಯೆ, ಹೇಳುವಾಗ ಚೆನ್ನಾಗಿರುತ್ತೆ.
ಹ್ಞೂ ಕರೆಕ್ಟ್ ಕರೆಕ್ಟ್, ಹೌದು.
ಇದು ತುಂಬ ಜನ ಹೇಳಿದ್ ಕೇಳಿದ್ದೇನೆ ನಾನು, ನಾವು ಅದನ್ನು ಅನುಭವಿಸಿದ್ದೇವೆ.
ಹ್ಞೂ
ಹೇಳುವಾಗ ಬಹಳ ಅದ್ಭುತವಾಗಿರ್ತದೆ, ಆದರೆ ಕಟ್ಟಿ ಕೊಡುವಾಗ ಆ ಇಂಪ್ಯಾಕ್ಟ್ ಬರಬೇಕಲ್ಲ, ಆ ಟೆಂಪೋ, ಅದನ್ನು ಭಾಳ ಚೆನ್ನಾಗಿ ಗ್ರಹಿಸಿದ್ರು ಅಂತ ಆಯ್ತು ಅವರು.
ಹೌದು ಹೌದು ಹೌದು. ಇಲ್ಲ, ಒಳ್ಳೆ ಸಾಹಿತ್ಯ ಹಿನ್ನೆಲೆ ಇದೆ ಸರ್. ಆದರೆ ತುಂಬ ಓದಿದ್ದಾರೆ, ತುಂಬ ಸಿನಿಮಾಗಳು ನೋಡ್ತಾರೆ, ಎಲ್ಲ ಸಿನಿಮಾಗಳು ನೋಡ್ತಾರೆ.
ಅದೇ ನೀವು ಯಾಕೆ ಹಾಗೆಂದ್ರಿ?
ಯಾವುದು?
ಈ ಹೇಳುವಾಗ ಚೆನ್ನಾಗಿದೆ, ಇದನ್ನು ನೀವು ಇದೇ ರೀತಿಯಲ್ಲಿ ತರ್ಬೋದಾ ಅಂತ.
ಹಾಂ, ಅದೇ ಅದೇ ಅದೇ. ಈಗ ನಾವು ಯಾವುದೇ ಎನಿ ಬಿಸ್ನೆಸ್ ಇರ್ಬೋದು, ಯಾವುದೇ ಕೆಲಸ ಇರ್ಬೋದು,
ಬಾಯಲ್ಲಿ ಚೆನ್ನಾಗಿರುತ್ತದು.
ಹ್ಞೂ
ಹಾಂ, ನಾವು ಪ್ಲ್ಯಾನಿಂಗ್ ಒಂಥರ ಇರುತ್ತೆ, ಆದರೆ ಎಕ್ಸಿಕ್ಯೂಷನ್ ಮಾಡುವಾಗ ಇನ್ನೇನೋ ಆಗಿರುತ್ತೆ.
ಹೌದು, ಆ್ಯಕ್ಚುಲಿ ಅಲ್ಲಿ ಬೆಟರ್ ಆದರೆ ಗೆದ್ದರು ಅಂತ ಲೆಕ್ಕ ಅದು.
ಹ್ಞೂ
ಪ್ಲ್ಯಾನಿಂಗ್ ಮತ್ತು ಎಕ್ಸಿಕ್ಯೂಷನ್ ನಡುವೆ ಇರೋ ಗ್ಯಾಪ್ ಎಷ್ಟು ಕಡಿಮೆ ಆಗ್ತಾ ಹೋಗುತ್ತೆ ಅಷ್ಟು ಎಫೆಕ್ಟಿವ್ ಆಗಿ ಆಗುತ್ತೆ ನಮ್ಮ ಕೆಲಸ.
ಹೌದು
ನಮ್ಮ ಬೇರೆ ಬಿಸ್ನೆಸ್ ಆದರೂ ಅಷ್ಟೇ, ನಾವು ಈ ವರ್ಷ ಏನೋ ಸೇಲ್ಸ್ ಮಾಡಬೇಕಂತ ಒಂದು ಟಾರ್ಗೆಟ್ ಇಟ್ಕೊಳ್ತೀವಿ, ಆ ಟಾರ್ಗೆಟನ್ನು ರೀಚ್ ಆಗ್ತೀವೋ ಆ ಟಾರ್ಗೆಟ್ಗಿಂತನೂ ಜಾಸ್ತಿ ಆಗುತ್ತೆ ಒಂದೊಂದು ಸರಿ. ಇದು ನನಗೆ shakhahaari ಹಾಗಾಗಿದೆ. ನಾನು ಅದನ್ನು ಓಪನಾಗೇ ಹೇಳಿದೆ, ಏನಂದರೆ ನಾನು ಏನು ಅಂದ್ಕೊಂಡಿದ್ದೆ ಹೀಗೆ ಬರಬಹುದು ಅಂತ ಅಂದ್ಕೊಂಡಿದ್ನಲ್ಲ, ಇಂಟು 10 ಮಾಡಿದರೆ ಏನಾಗುತ್ತೋ ಹಾಗೆ ಬಂದಿದೆ, ಹಾಗೆ ಬಂದು ಅದು ನಿಜವೂ ಕೂಡ ಹೌದು.
ಹೌದು. ನಾವು ಈ shakhahaari ಅಂತ ಹೆಸರು ಕೇಳಿದಾಗ ನನಗನ್ಸಿದ್ದು ತಟ್ಟನೆ shakhahaari ಹೋಟೆಲೆಲ್ಲ ಗೊತ್ತು ನಮಗೆ, ಆದರೆ ಸಿನಿಮಾ ಗೊತ್ತಿರಲಿಲ್ಲ.
ಹ್ಞೂ ಹ್ಞೂ
ಹೌದು
ಅಂದರೆ ಆ ಹೆಸರೇ ಒಂಥರ ಬೇರೆ ರೀತಿಯ ಒಂದು ಎಳೆಯುವ ಕೆಲಸವನ್ನು, ಯೋಚಿಸುವ ಕೆಲಸವನ್ನು ಮಾಡುತ್ತೆ ಅದು.
ಹೌದು. ಹ್ಞೂ
ಹೌದು. ಆ್ಯಕ್ಚುಲಿ ನಾನು shakhahaari ಅಂತ ಅವ್ರ ಕತೆಗಿಂತ ಮೊದಲು ಟೈಟಲ್ ಹೇಳಿದ್ರಲ್ಲ, shakhahaari ಯಾಕೆ ಅಂತ ಅನಿಸಿತ್ತು ನನಗೆ, ಅದನ್ನು ಹೇಳಿದ್ದೆ. ನೀವು ಕತೆ ಕೇಳಿ ಸರ್, ಆಮೇಲೆ ಡಿಸೈಡ್ ಮಾಡೋಣ ಅದನ್ನು ಅಂತಂದರು. ಇದಕ್ಕಿಂತ ಬೇರೆ ಹೆಸರು ಸೂಟ್ ಆಗ್ತಿರ್ಲಿಲ್ಲ ಇದಕ್ಕೆ.
ಹೌದು ಹೌದು. ನಾನು ನಿಮಗೆ ಕೊನೆಯದಾಗಿ ಒಂದು ಪ್ರಶ್ನೆ ಕೇಳಬೇಕು, ಒಬ್ಬ ವ್ಯವಹಾರಸ್ಥರಾದ್ದರಿಂದ.
ಹಾಂ ಸರ್, ಹಾಂ ಸರ್,
ಈಗ ನಿಮ್ಗೆ ಅನುಭವ ಆದದ್ದೇನು ಅಂದರೆ, ಒಬ್ಬ ಒಳ್ಳೆಯ ನಿರ್ದೇಶಕ, ಸೃಜನಶೀಲ, ಒಬ್ಬ ನಂಬಿಗಸ್ತ ಹುಡುಗ ಸಿಕ್ಕಿದರೆ ಅಥವಾ ಯಾರೇ ಒಬ್ಬ ನಿರ್ದೇಶಕ ಸಿಕ್ಕಿದರೂ ಅವನಿಂದ ಒಳ್ಳೆ ಸಿನಿಮಾ ಮಾಡಿಸುವ ಸಾಧ್ಯತೆ ಒಬ್ಬ ನಿರ್ಮಾಪಕನಾದಂಥ ನಿಮ್ಮಂಥವ್ರಿಗಿರುತ್ತೆ.
ಹ್ಞೂ ಹೌದು, ಹಾಂ ಹಾಂ
ಯಾಕಂದರೆ ನಿಮ್ಮಂಥದ್ರ ಒಂದು ಸದಭಿರುಚಿ ಇದೆ, ಆಸಕ್ತಿ ಇದೆ.
ಹಾಂ ಹೌದು,
ಆದರೆ ಮಾಡಿದ ಸಿನಿಮಾವನ್ನು ಬಿಡುಗಡೆ ಮಾಡುವಂಥ ಮತ್ತು ಬಿಡುಗಡೆ ಮಾಡಿದ ಸಿನಿಮಾವನ್ನು ಉಳಿಸಿಕೊಳ್ಳುವಂಥ, ಈ ಜನರಿಗೆ ಮುಟ್ಟಿಸುವಂಥ ಕೆಲಸ ಇದೆಯಲ್ಲ, ಇದು ಎಂಥ ಹರಸಾಹಸ ಅನ್ನೋದು ನಿಮ್ಗೆ ಒಂದು ಸಿನಿಮಾದಲ್ಲೇ ಅರ್ಥ ಆಯಿತು ಅಂತ ಅಂದ್ಕೊಳ್ತೇನೆ.
ಹ್ಞೂ ಹಾಂ ಹೌದು ಹೌದು.
ಒಬ್ಬ ವ್ಯವಹಾರಸ್ಥರಾಗಿ ಇದಕ್ಕೆ ಏನು ಪರ್ಯಾಯ ಏನಾದರೂ ನಿಮ್ಮ ತಲೆಯಲ್ಲಿ ಹೊಳೆದಿದೆಯಾ?
ಪರ್ಯಾಯ ಅಂದರೆ ಸರ್ ಏನಂದರೆ, ನಾನು ತುಂಬ ಚೋಟಿ ಮೂವ್ ಬಡೆ ಬಾತ್ ಅಂತಾರಲ್ಲ ಹಾಗಾಗತ್ತೆ.
ಹೌದು, ಅದೇ ಅದೇ.
ಆದರೆ ನನ್ನ ಒಂದು ಅಭಿಪ್ರಾಯನ ಹೇಳ್ತೀನಿ. ನಾನೇನು ಬೇರೆ ಭಾಷೆಯ ವಿರೋಧಿ ಅಲ್ಲ, ಬೇರೆ ಭಾಷೆಯ ಸಿನಿಮಾ ಕನ್ನಡದಲ್ಲಿ ಬರಬಾರ್ದು, ನೋಡಬಾರ್ದು ಅಂತ ನಾನು ಹೇಳಲ್ಲ. ಪ್ರೇಕ್ಷಕರಿಗೆ ಯಾವಾಗಲೂ ಚಾಯ್ಸ್ ಇರಬೇಕು, ಅವ್ರಿಗೆ ಇಷ್ಟವಾದ ಸಿನಿಮಾ ನೋಡಲಿಕ್ಕೆ ಅವಕಾಶಗಳು ಇರಬೇಕು. ಆದರೆ ನಮ್ಮ ರಾಜ್ಯದಲ್ಲಿ, ನಮ್ಮ ನೆಲದಲ್ಲಿ ಇಲ್ಲಿ ತಯಾರಾಗುವ ಸಿನಿಮಾಗಳಿಗೆ ಇದು ಈ ಮಾರ್ಕೆಟ್ ಇದೆಯಲ್ಲ, ಕರ್ನಾಟಕದ ಮಾರ್ಕೆಟ್ ಊಟ, ಬೇರೆ ಭಾಷೆಯ ಸಿನಿಮಾಗಳಿಗೆ ಇದು ಉಪ್ಪಿನಕಾಯಿ. ಅವ್ರದ್ದು ಬಿಸ್ನೆಸ್ ಎಲ್ಲ ಬೇರೆ ಎಲ್ಲ ಕಡೆ ಆಗುತ್ತೆ, ಇದು ಅಡಿಷ್ನಲ್, ಇದು ಇಲ್ಲ ಅಂದ್ರೂ ಅವ್ರದ್ದು ನಡೆಯುತ್ತೆ. ಇಲ್ಲಿ ಹಾಗಲ್ಲ, ಒಂದು ಒಳ್ಳೆಯ ಸಿನಿಮಾ ಮಾಡಿ ಬೇರೆ ಭಾಷೆಯ ಸಿನಿಮಾದ ಕಾರಣಕ್ಕೆ ಒಳ್ಳೆಯ ಸಿನಿಮಾ ಕೂಡ, ನೋಡುವಂತಹ ಸಿನಿಮಾ ಕೂಡ ಅವಕಾಶ ವಂಚಿತ ಆದರೆ ಇಲ್ಲಿಯ ನಿರ್ಮಾಪಕನಿಗೆ, ಇಲ್ಲಿಯ ತಂತ್ರಜ್ಞರಿಗೆ, ಇಲ್ಲಿನ ಕಲಾವಿದರಿಗೆ, ಇಲ್ಲಿನ ಕಾರ್ಮಿಕರಿಗೆ ಒಂದು ದೊಡ್ಡ ವ್ಯವಸ್ಥೆ ಇದು, ಅವರೆಲ್ಲರಿಗೂ ತೊಂದರೆ ಆಗುತ್ತೆ. ಇದಕ್ಕೆ ಇಂಡಸ್ಟ್ರಿಯ ಹಿರಿಯರು ಮತ್ತು ಸರ್ಕಾರ ಏನಾದರೂ ಒಂದು, ಆ್ಯಕ್ಚುಲಿ ಮಲ್ಟಿಪ್ಲೆಕ್ಸ್ ಒಳ್ಳೆ ಕಾನ್ಸೆಪ್ಟ್ ಅದು, ಅಲ್ಲಿ ಇಂತಿಷ್ಟು ಪರ್ಸೆಂಟ್ ಶೋಗಳು ಕನ್ನಡ ಸಿನಿಮಾಕ್ಕೆ ಕೊಡಬೇಕು ಅಂತ ಮಾಡಿದರೆ ಬಹುಶಃ ಒಂದು ಸ್ವಲ್ಪ ಕನ್ನಡದ ಒಳ್ಳೆಯ ಸಿನಿಮಾಗಳಿಗೆ ಅನುಕೂಲ ಆಗಬಹುದು. ಈ ಸಬ್ಸಿಡಿ ಗಿಬ್ಸಿಡಿ ಎಲ್ಲ ಕೊಡೋದಕ್ಕಿಂತ, ಸುಮ್ಮನೆ ಏನೋ ಒಂದು ಸಿನಿಮಾ ಮಾಡಿದವರಿಗೆ ಎಲ್ರಿಗೂ ಸಬ್ಸಿಡಿ ಕೊಡೋದಕ್ಕಿಂತ ಒಳ್ಳೆಯ ಸಿನಿಮಾ, ಕ್ರಿಟಿಕಲಿ ಅದನ್ನು ಜನ ಮೆಚ್ಕೊಂಡಂತಹ ಸಿನಿಮಾಕ್ಕೆ ತುಂಬ ಜನ ನನಗೆ ನನ್ನ ಸೋಷಿಯಲ್ ಮೀಡಿಯಾದಲ್ಲಿ ಕಾಮೆಂಟ್ಗಳು ಮಾಡಿದ್ದಾರೆ, ನಾನು ಪ್ರೂಫ್ ಇದೆ, ನಾನು ತೋರಿಸ್ಬೋದು. ಹೌದು ಸರ್, ನೀವು ಸಿನಿಮಾ ಒಳ್ಳೇದು ಮಾಡಿದಿರಿ, ನೋಡೋದೆಲ್ಲಿ ಹೇಳಿ, ನಾನು ನಿಮ್ಮ ಸಿನಿಮಾ ನೋಡೋಕ್ಕೋಸ್ಕರ 50 ಕಿಲೋಮೀಟ್ರ್ ದೂರ ಬರೋಕ್ಕಾಗತ್ತಾ?
ಹೌದು, ಅದೇ ಪ್ರಾಬ್ಲಮ್.
ಈ ಥರದ ಪ್ರಶ್ನೆಗೆ ಉತ್ತರ ಇಲ್ಲಿದೆ ಅಂತ ನನಗನ್ಸುತ್ತೆ. ಗೊತ್ತಿಲ್ಲ, ಸರ್ಕಾರ ಅದ ಮಟ್ಟದಲ್ಲಿ ಇಂಡಸ್ಟ್ರಿಯ ದೊಡ್ಡ ಹಿರಿಯರೆಲ್ಲ ಇದ್ದಾರೆ, ಅವರೆಲ್ಲ ಒಂದು ಪ್ರಯತ್ನ ಮಾಡಿದರೆ ಆಗ್ಬೋದು. ಆವಾಗ ಒಂದು ಯಾರೋ ಒಬ್ಬ ಸಣ್ಣ ವ್ಯಕ್ತಿ ಒಂದು ಕಡಿಮೆ ಖರ್ಚಿನಲ್ಲಿ ಒಳ್ಳೆಯ ಚಿತ್ರ ಮಾಡಿದರೆ ಜನರಿಗೆ ಇಷ್ಟ ಆದರೆ ಅದನ್ನು ನೋಡುವ ಅವಕಾಶ ಪ್ರೇಕ್ಷಕರಿಗೆ ಸಿಗಬಹುದು.
Correct correct correct.
ಈ ಕೇರಳದಂಥ ಊರಲ್ಲಿ ಸರ್, ಕೇರಳದಂಥ ರಾಜ್ಯದಲ್ಲಿ ನಮಗೇನಾಗುತ್ತೆ, ಪ್ರತಿಯೊಂದು ತಾಲೂಕಲ್ಲೂ ನಮಗೆ ಮಲ್ಟಿಪ್ಲೆಕ್ಸ್ ಸಿಗುತ್ತೆ. ಮಲ್ಟಿಪ್ಲೆಕ್ಸ್ ಹೆಂಗೆ ಅಂದರೆ ಅಲ್ಲೂ ಒಂದು 4 ಸ್ಕ್ರೀನು, ಬಟ್ ಎಲ್ಲದರಲ್ಲೂ ಮಿನಿಮಮ್ ಅಂದರೆ 80ರಿಂದ 90 ಸೀಟ್ ಇರುವಂಥ ಇದು. ಬಟ್ ಟಿಕೆಟ್ ಪ್ರೈಸು 80 ರೂಪಾಯಿ, 100 ರೂಪಾಯಿ ಹಾಗೆ. ಸೊ ಇಲ್ಲಿದ್ದಾಗ ಏನಾಗುತ್ತೆ, ನಿಮಗೆ ಅಲ್ಲಿನ ಬೇರೆ ಭಾಷೆ ಬಂದ್ರೂ, ಅಲ್ಲಿ ಬೇರೆ ಭಾಷೆ ಬಂದರೂ ಅದಕ್ಕೂ ಸ್ಕ್ರೀನ್ ಇದೆ. ಅಂದರೆ ತಾಲೂಕು ಲೆವೆಲ್ ಹೇಳ್ತಾ ಇರೋದು ನಾನು. ಇನ್ನು ಡಿಸ್ಟ್ರಿಕ್ಟ್ ಅಂತ ಬಂದಾಗ ಅಲ್ಲಿ ಇನ್ನೂ ದೊಡ್ಡ ಮಟ್ಟದ ಇರ್ಬೋದು, ಅಥವಾ ಇನ್ನೂ 2-3 ಮಾಲ್ಗಳು ಇರ್ಬೋದು. ಈ ಥರ ತಾಲೂಕು ಲೆವೆಲಲ್ಲೂ ಸಹ ಈ ಸಿಂಗಲ್ ಸ್ಕ್ರೀನ್ ಕಾನ್ಸೆಪ್ಟ್ ತೆಗೆದು ಮಲ್ಟಿಪ್ಲೆಕ್ಸ್ನ ನಮಗೆ 4-5 ಸ್ಕ್ರೀನು ಇರೋ ಥರ ಆಪ್ಷನ್ ಇದೆ. ಸೊ ಅದು ಬಹುಶಃ ನಮ್ಮಲ್ಲಾದರೆ ನಮಗೆ ತುಂಬ ಅನುಕೂಲ ಆಗುತ್ತೆ ಅನ್ಸುತ್ತೆ. ಅಂದರೆ ಎಲ್ಲ ಸಿನಿಮಾಗಳು ಜನಗಳಿಗೆ ತಲುಪಿಸೋ ಥರ, ಅಂದರೆ ಅಟ್ಲೀಸ್ಟ್ ಅವ್ರು ಬರಲಿ ಬಿಡಲಿ, ಒಂದು ವಾರ 2 ವಾರ ಅವ್ರ ತನಕ ನಾವು ಹೋಗಿದ್ದೀವಿ. ಅದಾದಮೇಲೆ ಬೇಕಾದ್ರೆ ಅವ್ರ ಆಯ್ಕೆ ಆಗಲಿ ಅದನ್ನು, ಅಂದರೆ ಯಾವ ಸಿನಿಮಾ ನೋಡಬೇಕು, ಈ ವಾರ ಯಾವ ಸಿನಿಮಾ ಬಿಡಬೇಕು ಅನ್ನೋದು. ಸೊ ಈ ಥರದ್ದು ಒಂದು ಇದಾಗಬೇಕು ಸರ್. ಅಂದರೆ ನಮ್ಮ ಕರ್ನಾಟಕದಲ್ಲೂ ಈ ಥರ ಆದರೆ ತುಂಬ ಚೆನ್ನಾಗಿರುತ್ತೆ.
ಹೌದು, ಸರ್ಕಾರವೇ ಇದಕ್ಕೆ ಏನಾದರೂ
ಹೌದು
ಒಂದು ದಾರಿ ಹುಡುಕಬೇಕು.
ಹೌದು,
ಯಾಕೆಂದರೆ ಈ ಸಣ್ಣ ಸಣ್ಣ ಮತ್ತು ಮಧ್ಯಮ ಕೆಳಮಧ್ಯಮ ವರ್ಗದ ಸಿನಿಮಾಗಳೇನಿದೆಯಲ್ಲ, ಅಂದರೆ ಅಭಿರುಚಿಯ ಸಿನಿಮಾಗಳು, ಸದಭಿರುಚಿಯ ಸಿನಿಮಾಗಳು, ಆ ಥರದ ಸಿನಿಮಾಗಳಿಗೆ ಅಂತಲೇ ಒಂದು ಪ್ರತ್ಯೇಕ ವ್ಯವಸ್ಥೆ ಆಗುತ್ತೆ.
ಹ್ಞೂ, ಹೌದು ಹೌದು,
ಅದು ನೀವು ಹೇಳಿದಾಗೆ ತಾಲೂಕಾ ಲೆವೆಲಲ್ಲಿ, ಸರ್ಕಾರದ ಲೆವೆಲಲ್ಲೇ ಅದು 50, 75, 80 ಸೀಟ್ ಇರುವಂಥದ್ದು.
ಕರೆಕ್ಟ್, ಹ್ಞೂ, ಹೌದು,
ಯಾಕೆಂದರೆ ಸಣ್ಣ ಥಿಯೇಟ್ರ್ ಆದಷ್ಟು ನಿಮಗದು ಹೌಸ್ಫುಲ್ ಆದಂಥ ಅನುಭವ ಆಗುತ್ತೆ.
ಅನುಭವ ಆಗುತ್ತೆ. ಹೌದು,
ನೀವು ನಮ್ಮ ಕಪಾಲಿ ಥಿಯೇಟ್ರ್ ತಗೊಂಡೋಗಿ ಜನ ಹೌಸ್ಫುಲ್ ಆಗಲಿಲ್ಲ ಅಂತ ಇಲ್ದೆಲ್ಲ ಭಾವಿಸಿದಾಗೆ
ಕರೆಕ್ಟ್, ಹೌದು,
ಹೌದು
ಈಗ ನಮಗೆ ಕಪಾಲಿ ಥಿಯೇಟ್ರನ್ನೆಲ್ಲ ನಿರೀಕ್ಷೆ ಮಾಡಲಿಕ್ಕೂ ಸಾಧ್ಯ ಆಗೋದಿಲ್ಲ.
ಸಾಧ್ಯ ಇಲ್ಲ.
ಹೌದು
ಇವತ್ತಾದರೆ ಏನಾಗ್ಬೋದು ಪರಿಸ್ಥಿತಿ?
ಹೌದು ಅಲ್ವ,
ಹೌದು.
ಹಾಂ,
ಆ ಕಾಲ ತುಂಬ ಚೆನ್ನಾಗಿತ್ತು. ಅಂದರೆ ಆ ಕಾಲದಲ್ಲಿ ನಮಗೆ ಆಯ್ಕೆಗಳು ಕಮ್ಮಿ ಇತ್ತು, ಸಾಕಾಗ್ತಿರ್ಲಿಲ್ಲ.
ಅಂಥ ದೊಡ್ಡ ಥಿಯೇಟ್ರು ಸಾಕಾಗ್ತಿರ್ಲಿಲ್ಲ.
ಹೌದು, ಅವಾಗ ಆಯ್ಕೆಗಳು ಕಮ್ಮಿ ಇತ್ತು, ಅಂದರೆ ಜನಗಳಿಗೆ ಆಯ್ಕೆ ಕಮ್ಮಿ ಇತ್ತು ಸರ್.
ಹೌದು,
ಹಾಗಾಗಿ ಅವರಿಗೆ ಕಪಾಲಿ ಅಥವಾ ಆತ ಅಲ್ಲಿ ಬರೋ ಸಿನಿಮಾ ಅಂದ್ರೇ ಕಾಯ್ತಿದ್ರು ಜನ, ಅಂದರೆ ಯಾವುದೋ ದೊಡ್ಡ ಸಿನಿಮಾ ಬರ್ತಾ ಇದೆ ಅನ್ನೋ ಥರ. ಬಟ್ ಅದೇ
ಕಪಾಲಿಯಲ್ಲೇ ಬ್ಲ್ಯಾಕ್ ಟಿಕೆಟ್ ಮಾರಿ ಎಷ್ಟೋ ಸಂಸಾರ ಬದುಕ್ತಾ ಇತ್ತು.
ಹೌದು ಹೌದು
ಹೌದು,
ಅಂದರೆ ಟಿಕೆಟ್ ಇಲ್ಲ,
ಹೌದು
ಕರೆಕ್ಟ್.
ಟಿಕೆಟ್ಗಾಗಿ ಅಷ್ಟು ದೊಡ್ಡ ಹೊಡೆದಾಟಗಳು.
ಹೌದೌದು
ಹೌದು, ಹಾಗಾಗಿ ಅಂಥ ದಿನಗಳು ಈಗ ಕಾಣ್ತಾ ಇಲ್ಲ. ಈಗ ಯಾಕೆಂದರೆ ಮನರಂಜನೆಗೆ ಬೇಕು ಬೇಕಾದಷ್ಟು ಬೇರೆ ಬೇರೆ ದಾರಿಗಳಿದೆ.
ಹೌದು ಹೌದು ಹೌದು
ಹೌದು.
ಒಳ್ಳೆಯ ಸಿನಿಮಾಗಳು ಬಂದರೆ ಮಾತ್ರ ಜನ ಬರ್ತಾರೆ.
ಹ್ಞೂ,
ಸೊ ನಿಮಗೆ ಇದೊಂದು ಒಳ್ಳೆಯ ಅನುಭವ ಅಂತ ಅಂದ್ಕೊಳ್ತೇನೆ.
ಹೌದು ಸರ್.
ಕೆಲವು ಮಟ್ಟಿಗೆ ನೋವು ನುರಿಯನ್ನು ಕೊಟ್ಟರೂ ಕೂಡ ಇದು ಪ್ರಸವ ವೇದನೆಯ ನೋವು, ಅದರಲ್ಲಿ ಸುಖವೂ ಇದೆ, ಆತ್ಮತೃಪ್ತಿಯೂ ಇದೆ.
ಹ್ಞೂ ಹೌದು, ಹೌದು ಹೌದು
ಒಳ್ಳೆ ಪ್ರಾಡಕ್ಟು ಇದೆ.
ಹೌದು, ಒಳ್ಳೆ ಪ್ರಾಡಕ್ಟು ಇದೆ.
ಒಂದು ಲೈಫ್ ಟೈಮ್ ಅಚೀವ್ಮೆಂಟ್ ಅಲ್ವಾ ಸರ್ ಇದು?
ಕರೆಕ್ಟ್ ಕರೆಕ್ಟ್,
ಹೌದು.
ನಮ್ಮ ನೆಕ್ಸ್ಟ್ ಜನ್ರೇಷನ್ನು ಖುಷಿ ಪಡ್ಬೋದು ಈ ಸಿನಿಮಾ, ಈ ಒಳ್ಳೆ ಸಿನಿಮಾ ಕೊಟ್ಟಿದ್ದಾರೆ, ಮಾಡಿದ್ದಾರೆ ಅಂತ.
ಹೌದು.
ಹಾಗಾಗಿ ಸಂತೋಷ ಇದೆ ಸರ್, ನಿಮ್ಮ ಆತ್ಮಸಂತೃಪ್ತಿ ಇದೆ.
Thank you, ಒಳ್ಳೆಯದಾಗಲಿ.
Thank you sir, thank you sir, thank you.
Thank you sir, ತುಂಬ ತುಂಬ ಧನ್ಯವಾದಗಳು ತಮಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ.